ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಅನೇಕ ಜನರು ಗೆಜ್ಜೆ ವಸ್ತ್ರವನ್ನು ಯಾವ ದೇವರಿಗೆ ಎಷ್ಟು ಏರಿಸಬೇಕು ಎಂಬ ಗೊಂದಲದಲ್ಲಿದ್ದಾರೆ. ಅದನ್ನು ಸರಿಯಾಗಿ ತಿಳಿಸಿಕೊಡಿ ಎಂದು ಕೇಳಿದ್ದಾರೆ. ಆದ್ದರಿಂದ ಈಗ ಗೆಜ್ಜೆ ವಸ್ತ್ರದ ಮಹತ್ವವನ್ನು ಹಾಗೂ ಗೆಜ್ಜೆ ವಸ್ತ್ರ ಎಷ್ಟು ಏರಿಸಬೇಕು ಎಂಬುದರ ಬಗ್ಗೆ ವಿವರಣೆಯನ್ನು ನೋಡೋಣ. ದೇವರಿಗೆ ಗೆಜ್ಜೆ ವಸ್ತ್ರವನ್ನು ಸಮರ್ಪಿಸುವುದು ಸಹ ಒಂದು ಉತ್ತಮ ಸೇವೆಯಾಗಿದೆ. ಗೆಜ್ಜೆ ವಸ್ತ್ರವನ್ನು ದೇವರಿಗೆ ಅಭಿಷೇಕವಾದ ನಂತರ ಏರಿಸಬೇಕು. ಗೆಜ್ಜೆ ವಸ್ತ್ರ ಎಂದರೆ ದೇವರಿಗೆ ವಸ್ತ್ರವನ್ನು ಸಮರ್ಪಿಸಿದಂತೆ. ಗೆಜ್ಜೆ ವಸ್ತ್ರ ದೇವರಿಗೆ ಏರಿಸುವುದು ತುಂಬ ಶ್ರೇಷ್ಠವಾಗಿದೆ. ಗೆಜ್ಜೆ ವಸ್ತ್ರವನ್ನು ದೇವರಿಗೆ ಅಭಿಷೇಕದ ನಂತರ ವಸ್ತ್ರಂ ಸಮರ್ಪಯಾಮಿ ಎಂದು ಹೇಳಿ ವಸ್ತ್ರವನ್ನು ಸಮರ್ಪಿಸಬೇಕು. ಹಾಗೂ ಸತ್ಯನಾರಾಯಣ ಪೂಜೆ, ಗೌರಿ ಪೂಜೆ, ಲಕ್ಷ್ಮೀ ಪೂಜೆ, ಕಲಶವಿಟ್ಟು ಪೂಜೆಯನ್ನು ಮಾಡುವಾಗ ದೇವರಿಗೆ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ದೇವರಿಗೆ ಗೆಜ್ಜೆ ವಸ್ತ್ರವನ್ನು ಸಮರ್ಪಿಸುವುದರಿಂದ ಜನ್ಮಾಂತರದಲ್ಲಿ ನಮಗೆ ವಸ್ತ್ರದ ಕೊರತೆ ಇರುವುದಿಲ್ಲ. ದೇವರಿಗೆ ಗೆಜ್ಜೆ ವಸ್ತ್ರವನ್ನು ಯಾವಾಗಲೂ ಒಂಟಿಯಾಗಿ ಏರಿಸಬಾರದು. ಅದರ ಜೊತೆಗೆ ಎರಡು ಗೆಜ್ಜೆಗಳ ಇನ್ನೊಂದು ವಸ್ತ್ರವನ್ನು ಇಟ್ಟು ದೇವರಿಗೆ ಏರಿಸಬೇಕು. ಅಂದರೆ ಗೆಜ್ಜೆ ವಸ್ತ್ರ ಹಾಗೂ ಉತ್ತರೀಯ ಎಂದು ದೇವರಿಗೆ, ಹಾಗೂ ಹೆಣ್ಣು ದೇವರಿಗೆ ಸೀರೆ ಹಾಗೂ ಬ್ಲೌಸ್ ಪೀಸ್ ಎಂದು ಅನುಸಂಧಾನ ಮಾಡಿ ಎರಡನ್ನು ಏರಿಸಬೇಕು. ದೇವರಿಗೆ ಹದಿನಾರು ಗೆಜ್ಜೆಗಳ ವಸ್ತ್ರವನ್ನು ಏರಿಸಬೇಕು. ಅದರ ಜೊತೆಗೆ ಎರಡು ಗೆಜ್ಜೆಗಳ ಇನ್ನೊಂದು ವಸ್ತ್ರವನ್ನು ಇಡಬೇಕು. ಅಂದರೆ ಮಡಿ ಹಾಗೂ ಉತ್ತರೀಯ ಎಂದು ಅನುಸಂಧಾನ ಮಾಡಬೇಕು. ಹಾಗೂ ಹೆಣ್ಣು ದೇವರಿಗೆ ಹದಿನಾರು ಗೆಜ್ಜೆಗಳ ಗೆಜ್ಜೆ ವಸ್ತ್ರವನ್ನು ಹಾಗೂ ಎರಡು ಗೆಜ್ಜೆಗಳ ಇನ್ನೊಂದು ವಸ್ತ್ರವನ್ನು ಸೀರೆ ಹಾಗೂ ಕಣ ಅಥವಾ ಬ್ಲೌಸ್ ಪೀಸ್ ಎಂದು ಅನುಸಂಧಾನ ಮಾಡಿ ಹೆಣ್ಣು ದೇವರಿಗೆ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಅಂದರೆ ಒಟ್ಟಿನಲ್ಲಿ ಗಂಡು ದೇವರಿಗೆ ಹದಿನಾರು ಗೆಜ್ಜೆಗಳ ಗೆಜ್ಜೆ ವಸ್ತ್ರ ಪ್ಲಸ್ ಎರಡು ಗೆಜ್ಜೆಗಳ ಇನ್ನೊಂದು ಗೆಜ್ಜೆ ವಸ್ತ್ರ ಏರಿಸಬೇಕು. ಅದರಂತೆ ಹೆಣ್ಣು ದೇವರಿಗೆ ಹದಿನಾರು ಗೆಜ್ಜೆಗಳ ಗೆಜ್ಜೆ ವಸ್ತ್ರ, ಅದರ ಜೊತೆಗೆ ಎರಡು ಗೆಜ್ಜೆಗಳ ಇನ್ನೊಂದು ಚಿಕ್ಕ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಅಂದರೆ ಗಂಡು ದೇವರಿಗೆ ಮಡಿ ಹಾಗೂ ಉತ್ತರೀಯ ಎಂದು ಹಾಗೂ ಹೆಣ್ಣು ದೇವರಿಗೆ ಸೀರೆ ಹಾಗೂ ಕಣ ಎಂದು ಅನುಸಂಧಾನ ಮಾಡಿಕೊಂಡು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ದೇವರಿಗೆ ಕುಂಕುಮ ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು ಹಾಗೂ ಹೆಣ್ಣು ದೇವರಿಗೆ ಕುಂಕುಮ ಹಾಗೂ ಅರಿಶಿಣದ ಮಿಶ್ರಣವನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಗಣೇಶನಿಗೆ ಇಪ್ಪತ್ತೊಂದು ಗೆಜ್ಜೆಗಳ ಗೆಜ್ಜೆ ವಸ್ತ್ರ ಹಾಗೂ ಎರಡು ಗೆಜ್ಜೆಗಳ ಇನ್ನೊಂದು ಗೆಜ್ಜೆ ವಸ್ತ್ರ ಏರಿಸಬೇಕು. ಅದರಂತೆ ನಾಗರಾಜನ ಪೂಜೆ ಮಾಡುವಾಗ ಗೆಜ್ಜೆ ವಸ್ತ್ರಕ್ಕೆ ಕೇವಲ ಅರಿಶಿಣವನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಗಂಡು ದೇವರಿಗೆ ಹದಿನಾರು ಗೆಜ್ಜೆಗಳ ಗೆಜ್ಜೆ ವಸ್ತ್ರ ಏಕೆ ಎಂದರೆ, ಗಂಡು ದೇವರಿಗೆ ಹದಿನಾರು ಮೊಳದ ಪಂಚೆಯನ್ನು ಉಡಿಸುತ್ತಾರೆ ಹಾಗೂ ಎರಡು ಗೆಜ್ಜೆಗಳ ಉತ್ತರೀಯ ಎಂದು ಏರಿಸಬೇಕು. ಅದರಂತೆ ಹೆಣ್ಣು ದೇವರಿಗೆ ಹದಿನೆಂಟು ಗೆಜ್ಜೆಗಳ ವಸ್ತ್ರ ಏಕೆಂದರೆ, ಹೆಣ್ಣು ದೇವರಿಗೆ ಹದಿನೆಂಟು ಮೊಳದ ಸೀರೆಯನ್ನು ಉಡಿಸುತ್ತಾರೆ ಹಾಗೂ ಖಣ ಎಂದು ಅನುಸಂಧಾನ ಮಾಡಿ ಎರಡು ಗೆಜ್ಜೆಗಳ ವಸ್ತ್ರವನ್ನು ಅದರ ಜೊತೆಗೆ ಸೇರಿಸಿ ಏರಿಸಬೇಕು. ಗೆಜ್ಜೆ ವಸ್ತ್ರವನ್ನು ಬಹಳ ದಿನಗಳ ಹಿಂದೆ ಮಾಡಿದ್ದನ್ನು ಏರಿಸಬಾರದು. ಆದಷ್ಟು ಎಂಟು ದಿನಗಳ ಮೊದಲು ಮಾಡಿ ಏರಿಸಬಹುದು. ಕೆಲವೊಮ್ಮೆ ಅನಾನುಕೂಲವಾಗಿದ್ದರೆ ಗೆಜ್ಜೆ ವಸ್ತ್ರವನ್ನು ಮಾಡಿ ಒಂದು ಡಬ್ಬಿಯಲ್ಲಿ ಇಟ್ಟು ಅದರ ಸ್ವಚ್ಛತೆಯನ್ನು ಕಾಪಾಡಬೇಕು. ಇಲ್ಲವಾದರೆ ಗೆಜ್ಜೆ ವಸ್ತ್ರವನ್ನು ಹಾಗೆ ಇಟ್ಟರೆ ಧೂಳು ಆಗಿ ಅದನ್ನು ದೇವರಿಗೆ ಏರಿಸಲು ಬರುವುದಿಲ್ಲ. ಗೆಜ್ಜೆ ವಸ್ತ್ರವನ್ನು ಮನೆಯಲ್ಲಿಯೇ ತಯಾರಿಸಿದರೆ ತುಂಬ ಶ್ರೇಷ್ಠ. ಅದನ್ನು ನಮ್ಮ ಹಿಂದಿನ ವಿಡಿಯೋದಲ್ಲಿ ಗೆಜ್ಜೆ ವಸ್ತ್ರವನ್ನು ಸುಲಭವಾಗಿ ಹೇಗೆ ಮಾಡಬಹುದೆಂದು ತೋರಿಸಿದ್ದೇವೆ. ಗೆಜ್ಜೆ ವಸ್ತ್ರವನ್ನು ಅನೇಕರಿಗೆ ಗೊಂದಲವಾಗಿದೆ. ಇದನ್ನು ಪ್ರತಿನಿತ್ಯ ಏರಿಸಬೇಕೇ ಎಂದು ಕೇಳುತ್ತಿದ್ದಾರೆ. ಗೆಜ್ಜೆ ವಸ್ತ್ರವನ್ನು ಪ್ರತಿನಿತ್ಯ ಏರಿಸಲೇಬೇಕು ಎಂದು ಏನು ನಿಯಮವಿಲ್ಲ. ಅವರವರ ಅನುಕೂಲಕ್ಕೆ ತಕ್ಕಂತೆ ಗೆಜ್ಜೆ ವಸ್ತ್ರವನ್ನು ಏರಿಸಬಹುದು. ಆದರೆ ಹಬ್ಬ ಹರಿದಿನಗಳಲ್ಲಿ ಅಥವಾ ದೇವರ ವಿಶೇಷ ಪೂಜೆಗಳಲ್ಲಿ ಗೆಜ್ಜೆ ವಸ್ತ್ರವನ್ನು ಅವಶ್ಯವಾಗಿ ಏರಿಸಬೇಕು. ಕೆಲವರು ಕಾಳಹತ್ತಿಯಿಂದ ಬಿಡಿಸಿದ ಕಾಳುಗಳನ್ನು ಏನು ಮಾಡಬೇಕು ಎಂದು ಕೇಳುತ್ತಾರೆ. ಕಾಳಹತ್ತಿಯಿಂದ ಬಿಡಿಸಿದ ಎಲ್ಲ ಕಾಳುಗಳನ್ನು ಆಕಳಿಗೆ ಕೊಡಬಹುದಾಗಿದೆ. ದೇವರಿಗೆ ಹದಿನಾರು ಗೆಜ್ಜೆಗಳ ಗೆಜ್ಜೆ ವಸ್ತ್ರ ಹಾಗೂ ಇನ್ನೊಂದು ಎರಡು ಗೆಜ್ಜೆಗಳ ಗೆಜ್ಜೆ ವಸ್ತ್ರ ಏರಿಸಬೇಕು. ಅಂದರೆ ಹದಿನಾರು ಮೊಳದ ಪಂಚೆ ಎಂದು ಹಾಗೂ ಉತ್ತರೀಯ ಎಂದು ಅರ್ಥ. ಹೆಣ್ಣು ದೇವರಿಗೆ ಹದಿನೆಂಟು ಗೆಜ್ಜೆಗಳ ಗೆಜ್ಜೆ ವಸ್ತ್ರ ಹಾಗೂ ಇನ್ನೊಂದು ಎರಡು ಗೆಜ್ಜೆಗಳ ಗೆಜ್ಜೆ ವಸ್ತ್ರವನ್ನು ಸೇರಿಸಿ ಏರಿಸಬೇಕು. ಅಂದರೆ ಹದಿನೆಂಟು ಮೊಳದ ಸೀರೆ ಹಾಗೂ ಖಣ ಅಥವಾ ಬ್ಲೌಸ್ ಪೀಸ್ ಎಂದು ಅರ್ಥ.
ಮುತ್ತೈದೆಯರಿಗೆ ಸೀರೆ ಕೊಡುವಾಗ ಒಂದು ಬ್ಲೌಸ್ ಪೀಸ್ ಅದರ ಜೊತೆಗೆ ಇಟ್ಟೇ ಕೊಡಬೇಕು, ಕೇವಲ ಸೀರೆಯನ್ನು ಕೊಡಬಾರದು. ಅದರಂತೆ ಯಾವುದೇ ಬ್ರಾಹ್ಮಣರಿಗೆ ದಾನವನ್ನು ಕೊಡುವಾಗ ಪಂಚೆಯ ಜೊತೆ ಶಲ್ಯವನ್ನು ಅಂದರೆ ಉತ್ತರೀಯವನ್ನು ಕೊಡಬೇಕು. ಒಂಟಿ ವಸ್ತ್ರವನ್ನು ಕೊಡಬಾರದು. ಒಂದು ವೇಳೆ ಕೇವಲ ಶರ್ಟ್ ಪೀಸ್ ಅಥವಾ ಶಲ್ಯೆಯನ್ನು ಕೊಡುವುದಾದರೆ ಅದರೊಂದಿಗೆ ವೀಳ್ಯದೆಲೆ ದಕ್ಷಿಣೆಯನ್ನು ಇಟ್ಟು ಕೊಡಬೇಕು. ಕೆಲವರು ಗೆಜ್ಜೆ ವಸ್ತ್ರ ಮಾಡಲು ನಿರ್ದಿಷ್ಟ ದಿನ, ನಿರ್ದಿಷ್ಟ ಸಮಯ ಇದೆಯೇ ಎಂದು ಕೇಳುತ್ತಾರೆ. ಗೆಜ್ಜೆ ವಸ್ತ್ರ ಪ್ರತಿದಿನ ಮಾಡಬಹುದು. ಆದರೆ ಗೆಜ್ಜೆ ವಸ್ತ್ರವನ್ನು ಅಥವಾ ಹೂಬತ್ತಿ, ಮಂಗಳಾರತಿ ಬತ್ತಿ ಇವು ಯಾವುದೇ ಬತ್ತಿಗಳನ್ನು ಸೋಮವಾರ ಹಾಗೂ ಅಮಾವಾಸ್ಯೆ ದಿನ ಮತ್ತು ಪ್ರತಿನಿತ್ಯ ಸಂಜೆ ಆದ ಮೇಲೆ ಮಾಡಬಾರದು. ಉಳಿದ ದಿನ ಯಾವಾಗಲಾದರೂ ಮಾಡಬಹುದು. ಏಕೆಂದರೆ ಸೋಮವಾರ, ಅಮಾವಾಸ್ಯೆ ದಿನ ಹಾಗೂ ಸಂಜೆಯ ಸಮಯದಲ್ಲಿ ಹತ್ತಿಯನ್ನು ಮುಟ್ಟಬಾರದು. ಸ್ನೇಹಿತರೆ, ಇಷ್ಟು ಗೆಜ್ಜೆ ವಸ್ತ್ರದ ವಿವರಣೆ ಸಾಕಲ್ಲವೇ?